ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸ್ಲೀವ್ ಸ್ಲೀವ್ಗೆ ಯಾವ ರೀತಿ ಪೈಪಿಂಗ್ ನಾನು ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾನು ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಕಟ್ ಮಾಡಿರೋ ವಿಡಿಯೋ ಇನ್ನೂ ಹಾಕಿಲ್ಲ, ಹಾಕ್ತೀನಿ. ವಿಡಿಯೋ ಕಟ್ ಮಾಡಿರೋದು ಕಟ್ಟಿಂಗ್ಸ್ ವಿಡಿಯೋನೂ ಹಾಕ್ತೀನಿ. ಈಗ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ನಾನು ಸ್ಲೀವ್ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ಲೀವ್ ಯಾವ ರೀತಿ ಪೈಪಿಂಗ್ ಮಾಡ್ತಿದ್ದೀನಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಸ್ಲೀವ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈ ರೀತಿ ನಾನು ಮೇನ್ ಬಟ್ಟೆ ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಜಾಯಿಂಟ್ ಮಾಡಿಕೊಂಡು ಹೀಗೆ ನಾವು ಉಲ್ಟಾ ಮಾಡಿ ಈ ರೀತಿ ನಾವು ಸೀದಾ ಮಾಡ್ಕೊಳ್ಬೇಕಾಗತ್ತೆ. ಉಲ್ಟಾ ಮಾಡಿ ನಾವು ಸ್ಟಿಚ್ ಮಾಡಿಕೊಂಡು ಆಮೇಲೆ ಸೀದಾ ಮಾಡಿ ಎಡ್ಜಿಗೆ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಥ್ರೆಡ್ ಪೈಪಿಂಗು ಮಾಡ್ಬೋದು, ಈ ರೀತಿಯಾಗೂ ಮಾಡ್ಬೋದು. ಥ್ರೆಡ್ ಪೈಪಿಂಗ್ ಬರದೇ ಇರೋರು ಈ ರೀತಿಯಾಗಿ ಮಾಡ್ಬೋದು. ಈಗ ಥ್ರೆಡ್ ಪೈಪಿಂಗ್ ಎಲ್ಲ ಕಡೆ ಸಿಗುತ್ತೆ, ಸಿಗದೇ ಇದ್ದವರು ಈ ರೀತಿ ಸಹ ಮಾಡಬಹುದು. ಈ ರೀತಿ ಪುಟ್ಟದ ತುಂಬ ಸಣ್ಣದಾಗಿ ಚೆನ್ನಾಗಿ ಬರುತ್ತೆ ಪೈಪಿಂಗು. ನಾನು ಬ್ಯಾಕ್ ಸೈಡು ಬೆನ್ನತ್ರ ಮತ್ತು ನೆಕ್ ಕಡೆ ಸ್ಲೀವಿಗೆಲ್ಲ ಈ ರೀತಿ match purple colour, dark purple ಸೀರೆ ಅವ್ರದ್ದು ಏನೂ ಡಿಸೈನ್ ಇರಲಿಲ್ಲ. ಈ ರೀತಿ ನಾವು ಸೀರೆ ಕಲ್ಲರೇ ಪೈಪಿಂಗ್ ಕೊಟ್ಟರೆ ಬ್ಲೌಸ್ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋಕ್ಕೋಸ್ಕರ ನಾನು ಸ್ಲೀವಿಗೆ ಬ್ಯಾಕು ನೆಕ್ಕು ಫ್ರಂಟು ಎಲ್ಲ ನಾನು ಈ ರೀತಿ ಪರ್ಪಲ್ ಕಲರಲ್ಲಿ ಪೈಪಿಂಗ್ ಕೊಡ್ತಾಯಿದ್ದೀನಿ. ಏನು ಡಿಸೈನ್ ಎಲ್ಲ ಅಂದರೆ ಪರವಾಗಿಲ್ಲ, ಮ್ಯಾಚಿಂಗ್ ಕಲರ್ ಪೈಪಿಂಗ್ ಕೊಟ್ಟರು ಬ್ಲೌಸ್ ತುಂಬ ನೀಟಾಗಿ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಈ ಬ್ಲೌಸಿಗೆ ಏನು ಡಿಸೈನ್ ಇಲ್ಲ, ಮಾಮೂಲಿ ಸಿಂಪಲ್ ಬ್ಲೌಸನ್ನೇ. ಸ್ವಲ್ಪ ಪೈಪಿಂಗ್ ಕೊಟ್ಟರೆ ಸ್ವಲ್ಪ ಚ ಸ್ವಲ್ಪ ಅನ್ನೋಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನಾನು ಲೈನಿಂಗ್ ಪೀಸನ್ನು ಮೇನ್ ಬಟ್ಟೆನ ಈ ರೀತಿ ನಾನು ಸ್ಟಿಚ್ ಮಾಡಿಕೊಂಡೆ. ಸುತ್ತ ಒಂದೊಂದು ಸ್ಟಿಚ್ ಮಾಡ್ಕೊಬೇಕು. ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಬಿಟ್ರೆ ಸ್ಟಿಚ್ ಮಾಡಬೇಕಾದ್ರೆ ಈಸಿಯಾಗಿ ನಾವು ಒಂದೊಂದೇ ಪಾರ್ಟ್ಸನ್ನು ತಗೊಂಡು ಸ್ಟಿಚ್ ಮಾಡ್ಕೋಬೋದು. ಸ್ಲೀವ್ದು ಮತ್ತು ಬ್ಯಾಕ್ದು ಎಲ್ಲ ತಗೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ಬ್ಲೌಸು. ಈಗ ನಾನು ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೈಪಿಂಗ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಒಂದೂವರೆ ಇಂಚು ಬಟ್ಟೆ ನಾನು ರೆಡಿ ಮಾಡಿ ಈ ರೀತಿ ನಾನು ಮಡಚಿಟ್ಕೊಂಡಿದ್ದೆ. ಹೀಗೆ ನಾನು ಈ ರೀತಿಯಾಗಿ ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಪೈಪಿಂಗಿಗೆ, ಈಗ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ಯೆಲ್ಲೋ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಪೈಪಿಂಗಿಗೆ ಕೊಟ್ಟ ಈ ರೀತಿ ನಾನು ಸ್ಟಿಚ್ ಮಾಡಿಕೊಂಡೆ. ಈಗ ನಾನೇನು ಮಾಡ್ತೀನಿ, ಸೀದಾ ಮಾಡಿಕೊಂಡು ಪೀಸನ್ನು ಹೀಗೆ ನಾನು ಮಡಚಿರೋ ಪೀಸನ್ನು ಹಿಂಗೆ ಒಳಗೆ ಒಳಮಖದಲ್ಲಿ ಮಾಡಿ ಈಗ ಮೇಲ್ಗಡೆ ಎಡ್ಜಿಗೆ ಮಧ್ಯದಲ್ಲಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಆಗ ಸಣ್ಣದಾಗಿ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ನಾನು cuttings video cut blouse cuttings ಮಾಡಬೇಕಾದ್ರೆ ಕಟ್ಟಿಂಗ್ಸ್ ವಿಡಿಯೋ, ಸ್ಟಿಚಿಂಗ್ಸ್ ವಿಡಿಯೋ, ಡಿಸೈನಾಗಿ ಹೊಲ್ದಿರೋ ಬ್ಲೌಸ್ ಎಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೆ, ಹಾಕ್ತಾ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸಹ ಎಲ್ಲ ವಿಡಿಯೋನು ನೋಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೋಡಿ ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂತು. ನಾನೊಂದು ಸ್ಲೀವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಿ ಬರುತ್ತೆ. ಯೆಲ್ಲೋ ಕಲರ್ ಸ್ಯಾರಿಗೆ ಪರ್ಪಲ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಪೈಪಿಂಗ್ ಕೊಟ್ಟರೆ ಅಂತೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಎಷ್ಟು ಸಣ್ಣದಾಗಿ ಬಂದಿದೆ ನೋಡಿ. ಬ್ಲೌಸ್ ಎಲ್ಲ ಫಿನಿಶಿಂಗ್ ಆದಮೇಲೆ ನಾನು ವಿಡಿಯೋ ಮಾ ಹಾಕ್ತೀನಿ, ಅದು ಸಹ ನೋಡಿ ಸಪೋರ್ಟ್ ಮಾಡಿ. ನಾನೀಗ ಸೈಡಿಗೊಂದು ಸ್ಟಿಚ್ ಹಾಕಿರಲಿಲ್ಲ, ಯಾಕಂದರೆ ನಾವು ಮಡ್ಚಿ ಹೊಲ್ದಿರ್ತೀವಲ್ಲ, ಅದು ನಾವು ಬ್ಲೌಸ್ ಹಾಕ್ಕೊಂಡಾಗ ಹೊರ್ಗಡೆ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಇನ್ನೊಂದು ಒಂದು ಕಾಲು ಇಂಚಷ್ಟು ಅಲ್ಲೇ ಒಂದು ಸ್ಟಿಚ್ ಮಾಡ್ಕೊಳ್ತೀನಿ. ಆಗ ನಾವು ಸ್ಲೀವ್ ಹಾಕ್ಕೊಂಡ್ರು ನಾವು ಜಾಯಿಂಟ್ ಮಾಡಿರ್ತೀವಲ್ಲ ಪರ್ಪಲ್ ಕಲರ್ ಪೀಸು, ಅದು ಹೊರ್ಗಡೆ ಕಾಣಲ್ಲ. ಈಗ ನಾವು ಅದ್ರ ಅದ್ರ ಮೇಲೆ ನಾವು ಸ್ಟಿಚ್ ಹಾಕ್ಕೊಂಡು ಈ ರೀತಿ ನಾವು ಬಂದರೆ ಒಂದು ಕಾಲು ಇಂಚು ಪೈಪಿಂಗ್ ಬಿಟ್ಟು ಒಂದು ಎರಡು ಇಂಚಸ್ ಒಂದು ಇಂಚಷ್ಟು ಮುಂದೆ ಬಂದು ಸ್ಟಿಚ್ ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ಆಗ ಚೆನ್ನಾಗಿ ಬರುತ್ತೆ ಪೈಪಿಂಗ್ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಪೈಪಿಂಗು.
ಬ್ಲೌಸ್ ಹಾಕ್ಕೊಂಡ್ರೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Purple sari, yellow colour blouse, ಅದಕ್ಕೊಂದು ಪರ್ಪಲ್ ಪೈಪಿಂಗ್ ಅಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.